Hi friends, welcome back to my YouTube channel All in One Ashik. First time ನನ್ನ ವೀಡಿಯೋ ನೋಡ್ತಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಆಲ್ ಆಪ್ಷನ್ ಪ್ರೆಸ್ ಮಾಡಿ. ನಾವಿವತ್ತು ನಮ್ಮ ಮನೆಯ ತೋಟಕ್ಕೆ ಅಡಿಕೆಗೆ ಮದ್ದು ಬಿಡಲಿಕ್ಕೆ ರೆಡಿ ಮಾಡ್ತಾ ಇದ್ದೇವೆ. ಬ್ಲೂ ಬೋರ್ಡ್ ಅಂತ ಒಂದು ಹೆಸರು. ಹಾಗೆ ಮದ್ದು ಬಿಡಲಿಕ್ಕೆ ರೆಡಿ ಮಾಡ್ತಾ ಇದ್ದೇವೆ. ಫಸ್ಟ್ ಬಿಡುದು ಮದ್ದು. ಮೇ ತಿಂಗಳಲ್ಲಿ ಫುಲ್ಲು ಮಳೆ ಬಂತು, ಅದರ ನಂತರ ಈಗ ಫಸ್ಟ್ ಮಳೆ ಬೀಳುದು. ಇವರು ನಮ್ಮ ಸದಾಶಿವಣ್ಣ ಅಂತ. ನೋಡಿ, ಎಲ್ಲ ರೆಡಿ ಮಾಡ್ತಾ ಇದ್ದೇವೆ, ಮಿಕ್ಸಿಂಗ್ ಮಾಡ್ತಾ ಇದ್ದೇವೆ ಇದಕ್ಕೆ. ಹಾಗೆ ಪುತ್ತೂರುಡ್ದು. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಬ್ಲೂ ಬೋರ್ಡ್ ಅಂತ ಹೇಳೋ ಒಂದು ಹುಡಿಯನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು ಮದ್ದು.
ನಾಲ್ಕು ಆಯಿತು. ನಾಲ್ಕು.
ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಇಲ್ಲದಿದ್ದರೆ ಅದರ ಫುಲ್ಲು ಬರೋದಿಲ್ಲ. ಫ್ರೆಂಡ್ಸ್, ನಾನಿನ್ನು ಡ್ರಮ್ಮನ್ನು ತಗೊಂಡು ಹೋಗ್ತಾ ಇದ್ದೇನೆ ಕೆಳಗೆ. ಡ್ರಮ್ಮನ್ನು ಇದು ಒಂದು ಬ್ಯಾರೆಲ್ ನೀರು ಫುಲ್ ಮಾಡಿ ಆಗಿದೆ ಮೇಲಿನ ತೋಟಕ್ಕೆ. ಇದು ಇನ್ನೊಂದು ಡ್ರಮ್ಮು, ನೆರೆಕರೆ ಮನೆಯಿಂದ ಡ್ರಮ್ ತಗೊಂಡು ಬಂದದ್ದು. ಈ ಡ್ರಮ್ಮನ್ನು ತಗೊಂಡು ಹೋಗ್ಬೇಕು ಈಗ. ಭಾರ ಉಂಟು ಬಾರಿ, ಒಂದು ಕೈಯಲ್ಲೇ ಆಗುದಿಲ್ಲ ಎತ್ತಲಿಕ್ಕೆ. ಈ ಡ್ರಮ್ಮನ್ನು ಇನ್ನು ಕೆಳಗೆ ಕೊಂಡೋಗಿ ನೀರು ತುಂಬಿಸಿ ಇಡಬೇಕು. ಎಲ್ಲಿಯಾದ್ರೂ ಕರೆಂಟ್ ಹೋದರೆ ಸಹ ನೀರಿಲ್ಲ ಅಂತ ಆಗುದಿಲ್ಲ ಅಷ್ಟಾಗುವಾಗ. ಅದಕ್ಕೆ ಮುಂಜಾಗ್ರತಾ ಕ್ರಮವಾಗಿ ನೀರು ತುಂಬ ಮಾಡಿ ಇಡುದು ಕೆಳಗಿನ ತೋಟಕ್ಕೆ ಹೋಗಿ. ನೀರು ತುಂಬಿಸ್ತಾ ಇದ್ದೆ ಡ್ರಮ್ಮಿಗೆ. ಇದು ಎಕ್ಸ್ಟ್ರಾ ಒಂದು ಬ್ಯಾರೆಲ್ ತುಂಬಿಸಿ ಮಡಗಿರೆ ಕರೆಂಟ್ ಹೋದರೆ ಮತ್ತೆ ತೊಂದರೆ ಆಗುತ್ತಲ್ಲ. ಇದು ನೀರು ತುಂಬಿಸಿ ಮಡಗಿರೆ ಬಚಾವ್ ಆಗುತ್ತು. ಅದಕ್ಕೆ ಈಗ ನೀರು ತುಂಬಿಸ್ತಾ ಇದ್ದೆ. ನೆರೆಕರೆ ಮನೆಯಿಂದ ತಂದದ್ದು ಡ್ರಮ್ಮು.
ಫ್ರೆಂಡ್ಸ್, ನಾನೀಗ ಕೆಳಗಿನ ತೋಟದಲ್ಲಿದ್ದೇನೆ, ನಮ್ಮ ಮನೆಯ ಕೆಳಗಿನ ತೋಟದಲ್ಲಿ. ಮದ್ದು ಮೇಲೆ ಬಿಡ್ತಾ ಇದ್ದಾರೆ, ಸ್ಟಾರ್ಟ್ ಮಾಡಿದ್ದಾರೆ ಮದ್ದು ಬಿಡಲಿಕ್ಕೆ. ಈಗ ನಾನೇ ಅಂತಂದರೆ ಪಂಪ್ ಸ್ಟಾರ್ಟ್ ಮಾಡಿ ಡ್ರಮ್ಮಿಗೆ ನೀರು ಫುಲ್ ಮಾಡಿ ಆಯಿತು. ಎಕ್ಸ್ಟ್ರಾ ಡ್ರಮ್ಮು ಕೆಳಗೆ ನೆರೆಕರೆ ಮನೆಯಿಂದ ಡ್ರಮ್ ತಗೊಂಡು ಬಂದದ್ದು. ನೆರೆಕರೆ ಮನೆಯಿಂದ ಡ್ರಮ್ ತಗೊಂಡು ಬಂದು ಡ್ರಮ್ಮಿಗೆ ನೀರು ಫುಲ್ ಮಾಡಿ ಆಯಿತು. ಅಂದರೆ ಎಲ್ಲಿಯಾದರೂ ಕರೆಂಟ್ ಹೋದರೆ ಮತ್ತು ನಮಗೆ ನೀರಿಲ್ಲ ಅಂತ ಆಗ್ತದೆ ಮದ್ದು ಬಿಡಲಿಕ್ಕೆ. ಅದಕ್ಕೆ ಮುಂಜಾಗ್ರತಾ ಕ್ರಮವಾಗಿ ಈಗ ನೀರು ತುಂಬಿಸಿ ಆಯಿತು ನೋಡಿ ಡ್ರಮ್ಮಿಗೆ. ಹಾಗೆ ಇನ್ನು ನೋಡ, ಮೇಲೆ ಹೋಗುವ, ಮೇಲೆ ಮದ್ದು ಬಿಡ್ತಾ ಇದ್ದಾರೆ. ಮತ್ತು ಸ್ವಲ್ಪ ಬಾಳೆ ಎಲೆ ಎಲ್ಲ ಕಟ್ ಮಾಡಬೇಕಂತ ಅಮ್ಮ ಹೇಳಿದರು, ಬಾಳೆ ಎಲೆ ಬೇಕಂತ. ಯಾಕೆಂದರೆ ಸ್ವಲ್ಪ ನಾಳೆ ಒಂದು ಕಡುಬು ಮಾಡುವ ಅಂತ, ಹಲಸೆ ಹಣ್ಣು ಕಡುಬು ನಿಮಗೆಲ್ಲ ಗೊತ್ತೇ ಇದೆ. ಹಲಸೆ ಹಣ್ಣು ಕಡುಬು ಭಾರಿ ಚೆಂದ ಆಗ್ತದೆ ಟೇಸ್ಟ್. ಹಾಗೆ ಹಲಸೆ ಹಣ್ಣು ಕಡುಬು ಮಾಡಲಿಕ್ಕುಂಟು. ಈಗ ಬಾಳೆ ಎಲೆ ಕಟ್ ಮಾಡಬೇಕೀಗ, ನೋಡುವ, ಕಟ್ ಮಾಡಬೇಕು ನೋಡುವ. ಫ್ರೆಂಡ್ಸ್, ಬಾಳೆ ಎಲೆ ಕೊಯ್ದಾಯಿತು ಕಡುಬಿಗೆ ನಾಳೆಗೆ. ಹಾಗೆ ಮೇಲೆ ಇನ್ನು ಮನೆಗೆ ಹೋಗೋದು. ಮಧ್ಯಾಹ್ನ ಆಯ್ತು, ಈಗ ಒಂದು 2 ಗಂಟೆ ಆಯಿತು. ಇನ್ನು ಊಟ ಮಾಡಬೇಕೀಗ, ಊಟ ಮಾಡಬೇಕಷ್ಟೆ. ಹಾಗೆ ಬಿಸಿಲು ಬಂದರೆ ಮದ್ದು ಬಿಡಲಿಕ್ಕೆ ಒಳ್ಳೆ ಆಗ್ತದೆ. ಹಾಗೆ ಮೇಲಿನ ತೋಟಕ್ಕೆ, ಅಡಿಕೆಗೆ, ಅಡಿಕೆ ಗಿಡಕ್ಕೆ, ಅಡಿಕೆ ಮರಕ್ಕೆ ಮದ್ದು ಬಿಡ್ತಾ ಇದ್ದಾರೆ. ಹಾಗೆ ಈಗ ಬಾಳೆಲೆ ತಕೊಂಡು ನಾನು ಮೇಲೆ ಮನೆಗೆ ಹೋಗ್ತಾ ಇದ್ದೇನೆ.